Hello, welcome back to my YouTube channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, Karnataka School Examination and Assessment Board, Kannada ಭಾಷೆಯ two thousand twenty four twenty five model question paper set three question and answers ಅನ್ನ ನೋಡಬಹುದು. ಮೊದಲನೇದಾಗಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಸೂಚನೆಗಳನ್ನ ಕೊಟ್ಟಿದ್ದಾರೆ, ಅದನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರೋಮನ್ ನಂಬರ್ ಒನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ ಕೆಳಗೆ ನಮಗ್ ನೋಡಿದಾಗ ಟೋಟಲ್ ಸಿಕ್ಸ್ ಕ್ವಶನ್ಸ್ ಅನ್ನ ನಮಗ್ ಕೊಟ್ಟಿದ್ದಾರೆ. ಸೊ ಅದ್ರೊಳಗ ಪ್ರತಿಯೊಂದಕ್ಕೂ ಏನ್ ಮಾಡಿದ್ರೆ ಅಂದ್ರೆ ನಾಲ್ಕು ಆಪ್ಷನ್ಸ್ ಗಳನ್ನ ಪ್ರೊವೈಡ್ ಮಾಡಿದ್ದಾರೆ. ಸೊ ಅದ್ರೊಳಗು ಒಂದು ನಮ್ದು ಆನ್ಸರ್ ಏನಾಗಿರುತ್ತೆ, ಕರೆಕ್ಟ್ ಆಗಿರುತ್ತೆ. ಆ ಆನ್ಸರ್ ಅನ್ನ ನಾವಿಲ್ಲಿ ಮಾರ್ಕ್ ಮಾಡ್ಬೇಕು. ಮೊದಲನೇ ಕ್ವಶನ್, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಅದಕ್ಕೆ ಆನ್ಸರ್ ಆನ್ಸರ್ ಬಿ ಇಪ್ಪತ್ತೈದು. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ಅನ್ವರ್ಥ ನಾಮಪದಕ್ಕೆ ಉದಾಹರಣೆ. ಅದಕ್ಕೆ ಉತ್ತರ answer D, option number D ವಿಜ್ಞಾನಿ. ನೆಕ್ಸ್ಟ್ ಥರ್ಡ್ ಕ್ವಶನ್, ಪಾರಿಭಾಷಿಕ ಪದಗಳನ್ನು, ಅನ್ಯ ಭಾಷಾ ಪದಗಳನ್ನು, ಪ್ರಮುಖ ಪದಗಳನ್ನು ಸೂಚಿಸುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು? ಅದಕ್ಕೆ ಆನ್ಸರ್ ಆಪ್ಷನ್ ಬಿ ವಾಕ್ಯ ವೇಷ್ಟನ. ನೆಕ್ಸ್ಟ್ ಫೋರ್ತ್ ಕ್ವಶನ್, ದಗದಗ ಪದದಲ್ಲಿರುವ ಅವ್ಯಯ. ಅದಕ್ಕೆ ಆನ್ಸರ್ ಆಪ್ಷನ್ ಎ ಅನುಕರಣಾವ್ಯಯ. ನೆಕ್ಸ್ಟ್ ಫಿಫ್ತ್ ಕ್ವಶನ್, ಧೃತಿಗೆಟ್ಟು ಪದ ಈ ಸಂಧಿಗೆ ಸೇರಿದೆ. ಉತ್ತರ ಆಪ್ಷನ್ ಬಿ ಆದೇಶ ಸಂಧಿ. ನೆಕ್ಸ್ಟ್ ಸಿಕ್ಸ್ತ್ ಒನ್, ಭರತನು ಮನೆಗೆಲಸವನ್ನು ಮಾಡನು. ಗೆರೆ ಎಳೆದ ಪದದಲ್ಲಿರುವ ಕ್ರಿಯಾರೂಪ ನಿಷೇಧಾರ್ಥಕ. ಆಪ್ಷನ್ ಸಿ ನಿಷೇಧಾರ್ಥಕ. ನೆಕ್ಸ್ಟ್ ರೋಮನ್ ನಂಬರ್ ಟು, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಟೋಟಲ್ ನಾಲ್ಕು ಕ್ವಶನ್ಸ್ ಅನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ ಬಂಜೆ ಅದ, ಇದು ಎದಕ್ಕೆ ಸರಿ ಹೊಂದುತ್ತಂದ್ರೆ ವಂದ್ಯ ಅಂತ ಹೇಳಿ. ಅದೇ ಕುಟಾರ ಯಾವುದೊಂದು ಪದಕ್ಕೆ ಸಂಬಂಧಿ ಹೊಂದುತ್ತದ, ಸಂಬಂಧಿ ಹೊಂದುವ ಪದವನ್ನ ನಾವಿಲ್ಲಿ ಬರಿಬೇಕು. ಸೆವೆಂತ್ ಒನ್, ಬಂಜೆ ವಂದ್ಯ ಕುಟಾರ, ಇದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಕೊಡಲಿ. ನೆಕ್ಸ್ಟ್ ಏಟ್ತ್ ಒನ್, ಸತಿಪತಿ ಜೋಡು ನುಡಿ ಮೆಲ್ಲ ಮೆಲ್ಲನೆ. ಸತಿಪತಿ ಅನ್ನೋದು ಜೋಡು ನುಡಿ ಆದ್ರೆ ಮೆಲ್ಲ ಮೆಲ್ಲನೆ ಏನಾಗುತ್ತೆ ಅಂದ್ರೆ ದ್ವಿರುಕ್ತಿ. ನೆಕ್ಸ್ಟ್ ನೈನ್ತ್ ಕ್ವಶನ್, ಮ್ಯಾಗ ಮೇಲೆ ಇಸ್ವಾಸ ವಿಶ್ವಾಸ.
ಹತ್ತನೇ ಕ್ವಶನ್, ಸಪ್ತಮಿ ಓಳ್ ದ್ವಿತೀಯ ಅಮ್. ನೆಕ್ಸ್ಟ್ ರೋಮನ್ ನಂಬರ್ ತ್ರೀ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ. ಹನ್ನೊಂದನೇ ಪ್ರಶ್ನೆ, ಶಾನುಭೋಗರು ಇರ್ಸಾಲಿಗಾಗಿ ಯಾರ ಹಳ್ಳಿಗೆ ಹೋಗಿದ್ದರು? ಉತ್ತರ, ಶಾನುಭೋಗರು ಇರ್ಸಾಲಿಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು. ಹನ್ನೆರಡನೇ ಪ್ರಶ್ನೆ, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಉತ್ತರ, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ಧಲಿಂಗಯ್ಯ. ಹದಿನೇಳನೇ ಪ್ರಶ್ನೆ, ಬ್ಲಾಕ್ಔಟ್ ನಿಯಮ ಎಂದರೇನು? ಉತ್ತರ, ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರು ವೈಮಾನಿಕ ದಾಳಿ ಮಾಡಲು ಅವಕಾಶವಾಗದಂತೆ ವಿದ್ಯುತ್ ದೀಪ ಬೆಂಕಿಯನ್ನು ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದನ್ನು ಬ್ಲಾಕ್ಔಟ್ ನಿಯಮ ಎನ್ನುತ್ತಾರೆ. ಹದಿನಾಲ್ಕನೇ ಪ್ರಶ್ನೆ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸಲಹೆ ನೀಡಿದವರು ಯಾರು? ಉತ್ತರ, ಧನು ಮಹರ್ಷಿ. ಹದಿನೈದನೇ ಪ್ರಶ್ನೆ, ಹಕ್ಕಿಯು ಯಾರನ್ನು ಹರಿಸಿದೆ? ಉತ್ತರ, ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನು ಹರಿಸಿದೆ. ಹದಿನಾರನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಉತ್ತರ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಮಕಮಲ್ಲಿನ ಪೊಸಪಚ್ಚೆಯ ಜಮಖಾನೆಯ ರೀತಿ ಕಂಡಿದೆ. ಹದಿನೇಳನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿದ್ದವು? ಉತ್ತರ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಪ್ರಕೃತಿಯ ಸೊಬಗನ್ನು ಮನದುಂಬಿ ಹಾಡುತ್ತಿದ್ದವು. ನೆಕ್ಸ್ಟ್ ರೋಮನ್ ನಂಬರ್ ಫೋರ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ನಮಗೆ ಟೋಟಲ್ ಏನ್ ಮಾಡಿದೆ ಅಂದ್ರೆ ಹತ್ತು ಕ್ವಶನ್ಸ್ ಅನ್ನ ಕೊಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಏನಾಗುತ್ತೆ ಅಂದ್ರೆ ಎರಡು ಮಾರ್ಕ್ಸ್. ಸೊ ಟೋಟಲ್ ನಿಮಗೆ ಟ್ವೆಂಟಿ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ರೋಮನ್ ನಂಬರ್ ಫೈವ್, ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇಲ್ಲಿ ಇಬ್ರು ಕವಿ ಹೆಸರನ್ನ ಕೊಟ್ಟಿದ್ದಾರೆ, ಎಂ ಮರಿಯಪ್ಪ ಭಟ್ ಮತ್ತು ಪಂಪ್. ಇವರಿಬ್ರು ಕವಿಗಳ ಏನ್ ಮಾಡ್ಬೇಕಂತಂದ್ರೆ ಅವ್ರದ ಜನ್ಮಸ್ಥಳ, ಜನನ, ಕಾಲ, ಕೃತಿ, ಅವ್ರು ಬರೆದಿರುವಂತಹ ಕೃತಿ ಆಗಿರ್ಬೋದು ಮತ್ತೆ ಅವ್ರು ದೊರಕಿರುವಂತಹ ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರಿಬೇಕು. ಅವಾಗ ಎಷ್ಟು ಇದಕ್ಕೆ ಪ್ರತಿಯೊಂದಕ್ಕೂ ಏನಾಗಿದೆ ಅಂದ್ರೆ ತ್ರೀ ಮಾರ್ಕ್ಸ್. ಒಬ್ಬ ಕವಿಗೆ ಏನಾಗುತ್ತೆ ಅಂದ್ರೆ ತ್ರೀ ಮಾರ್ಕ್ಸ್. ಸೊ ಟೋಟಲ್ ಇಲ್ಲಿ ಸಿಕ್ಸ್ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ನೆಕ್ಸ್ಟ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ.
ನೆಕ್ಸ್ಟ್, ಕೆಳಗಿನ ಗಾದೆಯಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಇಲ್ಲಿ ನಮಗೆ ಎರಡು ಗಾದೆ ಮಾತನ್ನ ಕೊಟ್ಟಿದ್ದಾರೆ. ಎರಡು ಗಾದೆ ಮಾತನ್ನ ಏನ್ ಮಾಡ್ಬೇಕಂತಂದ್ರೆ ಅದ್ರೊಳಗೆ ಒಂದು ಗಾದೆಯ ಮಾತನ್ನ ನಾವು ಅದರದ ಮಹತ್ವವನ್ನ ವಿಸ್ತರಿಸಿ ಬರಿಬೇಕು. ಇಲ್ಲಿ ಎಷ್ಟು? ಒಂದಕ್ಕೆ ತ್ರೀ ಮಾರ್ಕ್ಸ್. ನೆಕ್ಸ್ಟ್, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನ ಬರೆಯಿರಿ. ಟೋಟಲ್ ಇಲ್ಲಿ ಸಿಕ್ಸ್ ಅನ್ನ ಕೇಳಿದಾರೆ. ಸಿಕ್ಸ್ ಏನಾಗಿರುತ್ತೆ ಅಂದ್ರೆ three marks. So total eighteen marks ಬರುತ್ತೆ. ನೆಕ್ಸ್ಟ್, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಇಲ್ಲಿ ಎರಡು ಏನಾಗಿದೆ ಅಂದ್ರೆ ಪದ್ಯ ಭಾಗವನ್ನ ಆ, ಕೊಟ್ಟಿದ್ದಾರೆ, ಹೌದಾ? ಅದನ್ನ ನೀವೇನ್ ಮಾಡ್ಬೇಕಂದ್ರೆ ಕಂಪ್ಲೀಟ್ ಮಾಡ್ಬೇಕು, ಪೂರ್ಣಗೊಳಿಸಿ ಬರಿಬೇಕು. ಎರಡರೊಳಗೆ ಒಂದು ನೀವು ಬರೆದ್ರೆ ಫೋರ್ ಮಾರ್ಕ್ಸ್ ಬರುತ್ತೆ. ಓಕೆ, ನೆಕ್ಸ್ಟ್, ಕೆಳಗಿನ ಪದ್ಯ ಭಾಗವನ್ನ ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನ ಆಧರಿಸಿ ಸಾರಾಂಶವನ್ನು ಬರೆಯಿರಿ. ಇದೊಂದು ಪದ್ಯವನ್ನ ಕೊಟ್ಟಿದ್ದಾರೆ ನಮಗೆ. ಓಕೆ, ಪದ್ಯದ ಭಾಗವನ್ನ ಕೊಟ್ಟಾರ. ಸೊ ಅದ್ರೊಳಗೆ ನೀವ್ ಏನ್ ಮಾಡ್ಬೇಕಂದ್ರೆ ಅದ್ರೊಳಗಿರುವಂತಹ ಸಾರಾಂಶವನ್ನ ಬರಿಬೇಕು. ಇದಕ್ಕೆ ಫೋರ್ ಮಾರ್ಕ್ಸ್. ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ನಮ್ಗೆ ಏನ್ ಮಾಡಿದೆ ಅಂತಂದ್ರೆ ನಲ್ವತ್ತೊಂದನೇ ಕ್ವಶನ್ ಒಳಗೆ ಏನ್ ಮಾಡಿದೆ ಅಂದ್ರೆ ಎರಡು ಕ್ವಶನ್ ಅನ್ನ ಕೊಟ್ಟಿದ್ದಾರೆ. ಸೊ ಎರಡರೊಳಗೆ ಒಂದು ಕಂಪಲ್ಸರಿ ಬರಿಬೇಕು. ನೆಕ್ಸ್ಟ್ ನಲವತ್ತೆರಡನೇ ಕ್ವಶನ್ ಒಳಗೂ ಎರಡು ಕ್ವಶನ್ ಅನ್ನ ಕೊಟ್ಟಿದ್ದಾರೆ, ಅದ್ರೊಳಗೆ ಒಂದು ಕಂಪಲ್ಸರಿ ಬರಿಬೇಕು. ಸೊ ಇಲ್ಲಿ ಪ್ರತಿಯೊಂದಕ್ಕೂ four marks, so total eight marks. Next, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇಲ್ಲಿ ನೀವು ಒಂದು ಗದ್ಯ ಭಾಗವನ್ನ ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಸೊ ಈ ಬೇಸಿಸ್ ಮೇಲೆ ಏನ್ ಮಾಡ್ತಂದ್ರೆ ಕೆಳಗೆ ಎರಡು ಪ್ರಶ್ನೆಗಳನ್ನ ಕೊಟ್ಟಾರೆ. ಈ ಎರಡು ಪ್ರಶ್ನೆಗೆ ಆನ್ಸರ್ ಏನಾಗಿರುತ್ತೆ ಅಂತಂದ್ರೆ ಈ ಒಂದು ಗದ್ಯದಲ್ಲಿ ಇರುತ್ತೆ, ಅದನ್ನ ನೀವು ಹುಡುಕಿ ಬರಿಬೇಕು. ನೆಕ್ಸ್ಟ್, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಇಲ್ಲಿ ಎರಡು ವಿಷಯವನ್ನ ನಮ್ಗೆ ಕೊಟ್ಟಿದ್ದಾರೆ. ಸೊ ಆ ಎರಡು ವಿಷಯೊಳಗೆ ಒಂದು ವಿಷಯಕ್ಕೆ ಮಾತ್ರ ಏನ್ ಮಾಡ್ಬೇಕಂದ್ರೆ ನೀವು ಪತ್ರವನ್ನ ಬರಿಬೇಕು. ಇದಕ್ಕೆ ಫೈವ್ ಮಾರ್ಕ್ಸ್. ನೆಕ್ಸ್ಟ್, ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ಇಲ್ಲಿ ಎರಡು ವಿಷಯವನ್ನ ಕೊಟ್ಟಾರ. ಸೊ ಪ್ರ-, ಇಲ್ಲಿ ಏನ್ ಮಾಡ್ಬೇಕಂದ್ರೆ ಕೇವಲ ಒಂದಕ್ಕೆ ಮಾತ್ರ ನೀವು ಇಲ್ಲಿ ಆನ್ಸರ್ ಅನ್ನ ಮಾಡ್ಬೇಕು. ಎಷ್ಟು? ಹದಿನೈದು ವಾಕ್ಯಗಳಿರ್ಬೇಕು ಅದಕ್ಕೆ. ಹ್ಮ್ ಸೊ ಇಷ್ಟು ಬರೆದ್ರೆ ನಿಮ್ಗೆ ಏನ್ ಸಿಗುತ್ತೆ ಅಂದ್ರೆ ಇಲ್ಲಿ ಫೈವ್ ಮಾರ್ಕ್ಸ್. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಮತ್ತೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಮತ್ತೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you.